ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಹೇಳಬೇಕೆಂದಿರುವುದು ಯಾವ ವಿಷಯದ ಬಗ್ಗೆ ಎಂದರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ. ನಾನು ನಿಮಗೆ ಈ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಕ್ಕೆ ನಾನು ಈಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ನಾನು ಇದರಲ್ಲಿ ಇತ್ತೀಚೆಗೆ ಇದರಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಓಕೆನಾ? ಮತ್ತು ನನಗೆ ಸುಮಾರು ಜನ ಫ್ರೆಂಡ್ಸು ಕೂಡ ಈ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಹೇಗೆ ಇದು ಮಾಡೋದು, ಹೇಗೆ ಇನ್ವಾಲ್ವ್ ಆಗೋದು, ಅದ್ರ ಬಗ್ಗೆ ಎಲ್ಲ ಹೇಳಿ ಅಂತ ಹೇಳ್ಬಿಟ್ಟು ಕೆಲವರು ನನ್ನ ಸ್ನೇಹಿತರೆಲ್ಲ ಕೇಳಿದರು. ಹಾಗಾಗಿ ನಾನೇನು ಮಾಡಿದೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈಗ ರೀಸೆಂಟಾಗಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ನೋಡೋಣ ಅಂತ ಹೇಳಿ ನಾನಿವಾಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಶುರು ಮಾಡಿದೆ. ನೋಡಿ, ನಾವು ಯಾವಾಗ ನಾವು ಏನು ತಿಳ್ಕೊಬೇಕೋ ಅದು ನಾವೇನು ಪಡ್ಕೊಳ್ಬೇಕೋ ಅದು ಆಗ ಟೈಮಿಗೆ ಟೈಮಿಗೆ ಸಿಗುತ್ತೆ. ನೀವು ಅದು ಬೇಕು ಅಂತಂದರೆ ನಿಮಗೆ ಅದು ದೊರಕೋಕ್ಕೆ ಶುರುವಾಗುತ್ತೆ. ಸೊ ನಾನು ಹೀಗೆ ಅದನ್ನು ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಒಬ್ಬ ನನ್ನ ಫ್ರೆಂಡ್ ಒಬ್ಬ ಸ್ಟಾಕ್ ಮಾರ್ಕೆಟಲ್ಲೇ ಇನ್ವೆಸ್ಟ್ ಮಾಡಿ ಆಲ್ರೆಡಿ ಅರ್ನ್ ಮಾಡಿರೋನು ಒಬ್ಬ ಸಿಕ್ತ. ಅವನದು ಕೂಡ ರಿಯಲ್ ಲೈಫ್ ಎಕ್ಸ್ಪೀರಿಯೆನ್ಸಸ್ನ ನಾನು ಕೇಳೋಕ್ಕೆ ಶುರು ಮಾಡಿದೆ. ಅದಾದಮೇಲೆ ನಾನು ಏನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ನನಗೇನು ಇವತ್ತಿಂದೇನು ಹೊಸ್ದಾಗೇನು ಆಸಕ್ತಿ ಹುಟ್ಟಿಲ್ಲ. ನಾನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾನು ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೆ. ಆಗ ನಾನು ಬೆಂಗಳೂರಲ್ಲಿ ವಾಸ ಇರಬೇಕಾದ್ರೆ ನಾನು ಬೆಂಗಳೂರು ಹತ್ರ ಇರುವಂತಹ ಒಂದು ಮಹಾತ್ಮ ಗಾಂಧಿ ರೋಡು, ಕಸ್ತೂರ್ಬಾ ರೋಡ್ಗಳಲ್ಲಿರುವಂತಹ, ಅವಾಗೆಲ್ಲ ಆನ್ಲೈನ್ ಇರಲಿಲ್ಲ ಸ್ಟಾಕ್ ಮಾರ್ಕೆಟ್, ಅವಾಗೆಲ್ಲ ಆಫ್ಲೈನ್ ಇದ್ದಿದ್ದು ಸ್ಟಾಕ್ ಬ್ರೋಕರೇಜ್ ಫರ್ಮ್ಸ್ ಎಲ್ಲ. ಅಲ್ಲೆಲ್ಲ ಹೋಗಿ ವಿಷಯಗಳ ಬಗ್ಗೆ ನಾನು ತಿಳ್ಕೊಳ್ತಾ ಇದ್ದೆ. ಕೆಲವು ಬುಕ್ಸ್ಗಳನ್ನು ಕೂಡ ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಓದಿದ್ದೆ. ಸೊ ಹಾಗಾಗಿ ಅದರಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ಆ ಸಮಯದಲ್ಲಿ ನಾನು ಓದಿದಾಗ ಅವರೆಲ್ಲ ಹೇಳ್ತಾಯಿದ್ರು ಸುಮಾರು ವೇ ಟು ಹೆಲ್ತ್ ಅಂತೆ, ವೇ ಟು ವೆಲ್ತ್, ಮತ್ತು ಇನ್ನೂ ಒಂದೆರಡು ಬೇರೆ ಬೇರೆ ಫರ್ಮ್ಸ್ಗಳಲ್ಲಿ ನಾನು ವಿಚಾರ ಮಾಡಿದ್ದೆ. ಸೊ ಈ ಬುಲ್ಲಿಶು ಬೇರಿಶ್ ಅಂದ್ರೇನು, ಯಾವ ರೀತಿ ಈ ಥರದ್ದೆಲ್ಲ, ಈಕ್ವಿಟಿ ಅಂದ್ರೇನು, ಮತ್ತೊಂದು ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ನನಗೆ ಐಡಿಯಾ ಇತ್ತು ಆವಾಗಲೇ. ಬಟ್ ಆದರೆ ನಾನು ಆವಾಗ ನಾನು ಇನ್ವೆಸ್ಟ್ ಮಾಡಲಿಲ್ಲ. ನಿಮಗೆ ನೀವು ನಂಬ್ತಿರೋ ಬಿಡ್ತಿರೋ, ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾನೇನು ಆ ಒಂದು ವಿಷಯ ತಿಳ್ಕೊಬೇಕಾದ್ರೆ ಅಲ್ಲಿ ನಮಗೆ ಅಲ್ಲಿ ಒಬ್ಬರು ಮಾಹಿತಿ ಕೊಟ್ಟರು, ತುಂಬ ಚೆನ್ನಾಗಿ ಕೊಟ್ಟರು ಮಾಹಿತಿ ಎಲ್ಲ ಒಂದು ಮೂರು ಇದರಲ್ಲಿ. ಸೊ ಫಸ್ಟ್ ಏನಂತಂದರೆ ಮಿನಿಮಮ್ ನಿಮ್ಮ ಬ್ಯಾಂಕ್ ಒಂದು ಅಕೌಂಟ್ ಇರಬೇಕು, ಅದನ್ನು ಲಿಂಕ್ ಮಾಡಬೇಕು, ಅದರಲ್ಲಿ ಸ್ವಲ್ಪ ಅಮೌಂಟ್ ಇರಬೇಕು, ಅವಾಗದೆಲ್ಲ ಮಿನಿಮಮ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಇರಬೇಕು, ಆ ಥರದ್ದೆಲ್ಲ ಹೇಳಿದ್ರು ಅವರು. ಇನ್ನು ಕೆಲವರು ಬರೀ ಒಂದು ಟೆನ್ ತೌಸಂಡ್ ಇದ್ದರೆ ಸಾಕು ಅಂತ ಕೆಲವರು ಹೇಳಿದರು. ಬೇರೆಯವರು ಇನ್ನು ಆ ಥರ ಒಂದು ಸ್ವಲ್ಪ ಅಮೌಂಟ್ ಇರಲೇಬೇಕು ಅಂತೇಳಿ ಹೇಳಿದರು. ಬಟ್ ಆ ಟೈಮಲ್ಲಿ ನನ್ನ ಹತ್ರ ಅಷ್ಟೊಂದು ಅಮೌಂಟ್ ಇರಲಿಲ್ಲ ಆವಾಗ, ಲೈಕ್ ಇನ್ವೆಸ್ಟ್ ಮಾಡೋವಷ್ಟು ಸುಮ್ಮನೆ ಈ ಥರದ್ದೆಲ್ಲ. ಬಟ್ ಹಾಗೆ ಅವರು ವಿಷಯಗಳನ್ನ ಕೂಡ ನನಗೆ ಅವರು ವಿಷಯವನ್ನು ಹೇಳಿದರು. ಏನಂತಂದರೆ, ಹೇಗೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು, ಯಾವ ರೀತಿ ಇದು ಗ್ರೋ ಆಗುತ್ತೆ, ಯಾವ ರೀತಿ ನಾವು ಇನ್ವೆಸ್ಟ್ ಮಾಡಬೇಕು, ಈ ಥರದ್ದೆಲ್ಲ ನಮಗೆ ಹೇಳಿದರು ಅವರು. ಓಕೆ, ಆ ವಿಷಯ ಏನು ಅಂತಂತಂದರೆ ನಾನು ನಿಮಗೆ ಇವಾಗ ಹೇಳ್ತೀನಿ. ಅವರು ನಮಗೆ ಕೆಲವು ಎಕ್ಸಾಂಪಲ್ಸ್ ತೋರಿಸಿದ್ರು, ಯಾವ ಸ್ಟಾಕು ಯಾವ ಕಂಪ್ನಿದು ಹೇಗೆಲ್ಲ ಇಂಪ್ರೂವ್ ಆಗುತ್ತೆ, ನಾವು ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಈ ಥರದ್ದೆಲ್ಲ ಸುಮಾರು ಮಾಹಿತಿ ಅವ್ರು ಕೊಟ್ಟರು. ಆದರೆ ಆಗಿನ ಕಾಲದಲ್ಲಿ ಹೇಗಿತ್ತು ಅಂತಂದರೆ, ನೀವು ಫೋನ್ ಮುಖಾಂತರ ನಾವು ಯಾವುದಾದ್ರೂ ಬ್ರೋಕೇಜ್ ಕಂಪ್ನಿಗೆ ನಾವು ಫೋನ್ ಮಾಡಿಬಿಟ್ಟು ಅವ್ರಿಗೆ ವಿಷಯ ಹೇಳಬೇಕಿತ್ತು, ಅಥವಾ ಅವರು ನಮಗೆ ರೆಕಮೆಂಡ್ ಮಾಡೋರು, ಇಂಥ ಸ್ಟಾಕ್ಸ್ನ ತಗೊಳ್ಳಿ, ಇಂಥ ಸ್ಟಾಕ್ಸ್ನ ನೀವು ಸೇಲ್ ಮಾಡಿ ಅಥವಾ ಬೈ ಮಾಡಿ ಅಂತೇಳಿ. ಸೊ ಆಟೋಮೆಟಿಕಲಿ ಪ್ರಾಫಿಟ್ ಬಂದರೆ ಪ್ರಾಫಿಟ್ ಬರೋದು, ಇಲ್ಲ ನೆಗೆಟಿವ್ ಆದರೆ ನೆಗೆಟಿವ್ ಆಗೋದು, ಅಥವಾ ಮತ್ತು ಅವರು ಒಂದೇನು ಕಂಪ್ನಿ ಇರುತ್ತೆ, ಅವರು ಬ್ರೋಕರೇಜ್ ಅಮೌಂಟನ್ನ ಅವರು ಕಟ್ ಮಾಡ್ಕೊಳ್ಳೋರು. ಸೊ ಈ ಒಂದು ರೀತಿಯೆಲ್ಲ ಅವರು ಮಾಹಿತಿ ಕೊಟ್ಟಿದ್ದರು. ಮತ್ತು ಕೆಲವು ಸ್ಟಾಕ್ಸು ತುಂಬ ಹಳೇದು, ಎರಡು ಸಾವಿರ ಎರಡು ಸಾವಿರದ ಒಂದು ಇಸ್ವಿಯಲ್ಲಿ ತ ಇದ್ದಿದ್ದಂಥ ಸ್ಟಾಕ್ಸು ಈಗ ಎಷ್ಟಾಗಿದೆ, ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗಿದೆ, ಅದ್ರ ಬಗ್ಗೆ ಎಲ್ಲ ಅವ್ರು ಮಾಹಿತಿ ಕೊಟ್ಟಿದ್ದರು. ನಾನು ನನ್ನದೇ ಒಂದು ಸ್ವಂತ ಎಕ್ಸ್ಪೀರಿಯೆನ್ಸ್ ನೋಡ್ತೀನಿ. ನಾನು ಆಗ ಒಂದು ಐಡಿಯಾ ಬಂದಿತ್ತಲ್ವ, ಕೆಲವು ಸ್ಟಾಕ್ಸ್ನ ನಾನು ಫಾಲೋ ಮಾಡ್ತಿದ್ದೆ. ಈಗ ನಾನು ಈಗ ರೀಸೆಂಟಾಗಿ ನಾನು ಆ ಸ್ಟಾಕ್ಸ್ನ ನೋಡಿದ್ರೆ ನನಗೆ ಒಂಥರ ಇದಾಗ್ತಾಯಿದೆ. ಉದಾಹರಣೆಗೆ ನೀವು ಎಮ್ ಆರ್ ಎಫ್ ಟೈಯರು ಬರುತ್ತೆ ಬರುತ್ತಲ್ವ, ಟಯರ್ಸ್ ಬಗ್ಗೆ ನಾನು ಸ್ವಲ್ಪ ಇದು ಮಾಡಿದ್ದೆ. ಅದು ಅವಾಗ ಎಷ್ಟಿತ್ತು ಅಂದರೆ ಬರೀ ಒಂದು ಹದಿನೆಂಟು ಸಾವಿರ ಏನೋ ಇತ್ತು ಆಗ ಟೈಮಲ್ಲೇ. ಅದು ಸ್ಟಾಕ್ ವ್ಯಾಲ್ಯೂ ಏಯ್ಟೀನ್ ತೌಸಂಡ್ ಇತ್ತು. ಈಗ ನೀವು ನೋಡಿದ್ರೆ ಆ ಸ್ಟಾಕ್ ವ್ಯಾಲ್ಯೂ ಎಷ್ಟಿದೆ ಗೊತ್ತಾ? ಒಂದು ಲಕ್ಷದಕ್ಕಿಂತ ಮೇಲೆ ದಾಟಿದೆ. ನಿಮ್ಮ ಹತ್ರ ಏನಾದರೂ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಉದಾಹರಣೆಗೆ ಒಂದು ನೂರು ಶೇರ್ ಇತ್ತು ಅಂತ ಅಂದ್ಕೊಳ್ರಿ. ಹಾಂ, ಆ ಒಂದು ಎಮ್ ಆರ್ ಎಫ್ ಇದ್ರದ್ದು ಒಂದು ನೂರು ಶೇರ್ ಇದ್ದಿದ್ದರೆ ನಿಮಗೆ ಲಾಭ ಏನಿಲ್ಲ ಅಂದರೂ ಒಂದು ಲಕ್ಷ ಲಾಭ. ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮೇಲೆ ಇದೆ ಆಲ್ರೆಡಿ ಅದು. ಒಂದು ಲಕ್ಷ ಅಂದ್ಕೊಂಡ್ರು ಇಂಟು ನೂರು ಅಂತಂದರೆ ನಿಮಗೆ ಒಂದು ಕೋಟಿ ಲಾಭ ಮಾಡಿರ್ತಿದ್ರಿ ಕೇವಲ ಹತ್ತು ವರ್ಷ ಸುಮ್ಮನೆ ಕೂತ್ಕೊಂಡು. ಇನ್ನು ನೀವು ಆ ಥರ ಬೇರೆ ಬೇರೆ ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡಿದರೆ ಎಷ್ಟೋ ಇದು ಬರ್ತಿತ್ತು. ಅಂದರೆ ಇದು ಲಾಂಗ್ ಟರ್ಮ್ ಈಕ್ವಿಟಿ. ನೀವು ಈಕ್ವಿಟಿನೂ ಅಷ್ಟೇ, ನೀವು ಬಿಟ್ಕೊಳ್ಬೋದು, ಇಲ್ಲ ಸೇಲ್ ಮಾಡ್ಬೋದು, ಯಾವಾಗಲಾದರೂ ಮಾಡ್ಬೋದು, ಇಂಟ್ರಾಡೇ ಮಾಡ್ಬೋದು, ಬೇರೆ ಥರನೂ ಮಾಡ್ಬೋದು. ಸೊ ರೀಸೆಂಟಾಗಿ ನಮ್ಮ ಕೆಲವು ಫ್ರೆಂಡ್ಸ್ ಕೇಳಿದ್ರು ಸ್ಟಾಕ್ ಬಗ್ಗೆ ವೀಡಿಯೋ ಮಾಡಿ ಇದು ಮಾಡು ಅಂತ ಹೇಳ್ಬಿಟ್ಟು. ಸೊ ನಾನೀಗ ಆ ಒಂದು ಇದಕ್ಕೋಸ್ಕರ ಮತ್ತೆ ನಾನು ಈಗ ಸ್ಟಾಕ್ ಮಾರ್ಕೆಟ್ಗೆ ನಾನು ಆಗಿದ್ದರೆ ಇನ್ವೆಸ್ಟ್ ಮಾಡಿದರೆ ಈಗ ಇಷ್ಟು ಬರೋದು, ಈಗ ಇಷ್ಟು ಮಾಡಿದರೆ ಅಷ್ಟು ಬರೋದು, ಅವೆಲ್ಲ ಬಿಟ್ಬಿಟ್ಟು ಡೈರೆಕ್ಟಾಗಿ ಎಂಟ್ರಿ ಆಗಿಬಿಟ್ಟಿದ್ದೀನಿ ಈಗ. ಏನು ಗೊತ್ತಾ, ನನಗೂ ಏನು ಅಷ್ಟೊಂದು ನಾನೇನು ಇನ್ನೂ ಫುಲ್ ಇದರಲ್ಲೆಲ್ಲ ಪರ್ಫೆಕ್ಟ್ ಅಲ್ಲ, ಬಟ್ ಆದರೂ ಕೂಡ ನಾನು ಇದರಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಬೇಕಾಗಿರೋದು ನಿಮ್ದು ಇಷ್ಟೇ, ನಿಮ್ಮ ಆಧಾರ್ ಕಾರ್ಡ್ ಬೇಕು, ಮತ್ತು ಒಂದು ನಿಮ್ಮದೊಂದು ಪ್ಯಾನ್ ಇರಬೇಕು, ನಿಮ್ಮದೊಂದು ಬ್ಯಾಂಕ್ ಅಕೌಂಟ್ ಆರಾಮಾಗಿ ನೀವು ಮೊಬೈಲಲ್ಲೇ ಲಿಂಕ್ ಮಾಡ್ಬೋದು. ಸೊ ಲಿಂಕ್ ಮಾಡಿದರೂ ಕೂಡ ಏನು ಡೈರೆಕ್ಟಾಗಿ ಎಲ್ಲ ಅಮೌಂಟ್ ಹೋಗಿರೋದಿಲ್ಲ. ನೀವು ಎಷ್ಟು ಬೇಕಾದರೂ ಅಮೌಂಟು ನಿಮ್ಮ ಬ್ಯಾಂಕಿಂದ ನೀವು ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಈ ಒಂದು ಸ್ಟಾಕ್ಸ್ ಅನ್ನೋ ಒಂದು ಇದರಲ್ಲಿ ನೀವು ಭಾಗಿಯಾಗ್ಬೋದು. ನಾನು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಹಾಕ್ಕೊಂಡಿದ್ದೀನಿ ನನ್ನ ಅಕೌಂಟಿಂದ ಅಷ್ಟೇ. ಫೈವ್ ಹಂಡ್ರೆಡ್ ರುಪೀಸೆಲ್ಲ ನಿಮ್ಗೇನು ಮಾಡಿದ್ದೀನಿ ಆ ಥರದ್ದೆಲ್ಲ ಹೇಳ್ತೀನಿ. ನಾನೀಗ ಇದನ್ನು ಇನ್ವಾಲ್ವ್ ಆಗಿರೋದು ಕೇವಲ ಎರಡು ದಿನದ ಹಿಂದೆಯೇ. ಸೊ ಯಾವ ರೀತಿ ನಾನು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಹೀಗೆ ನಾನು ಏನು ಒಂದು ಲಾಭ ಪಡ್ಕೊಂಡೆ, ಇದನ್ನು ಹೇಗೆ ನಾವು ಇನ್ವಾಲ್ವ್ ಆಗೋದು, ಆ ಥರದ್ದೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಹಂಚ್ಕೊಳ್ತೀನಿ ಈ ಬರೋ ವಿಡಿಯೋದಲ್ಲಿ. ಓಕೆ, ಯಾವ ಆ್ಯಪು ನಿಮಗೆ ಬೆಸ್ಟು, ಮತ್ತು ನಂದೊಂದು ಶೇರ್ ಇದೆ, ಲಿಂಕ್ ಇದೆ, ಅದನ್ನು ಕಳಿಸ್ತೀನಿ. ಅದ್ರ ಮುಖಾಂತರ ನೀವೇನಾದರೂ ಆ್ಯಪ್ನ ಡೌನ್ಲೋಡ್ ಮಾಡಿ ನೀವು ಸ್ಟಾರ್ಟ್ ಮಾಡಿದ್ರೆ ನನಗೂ ಬೆನಿಫಿಟ್ ಬರುತ್ತೆ, ನಿಮಗೂ ಬೆನಿಫಿಟ್ ಬರುತ್ತೆ. ಓಕೆ, ಮತ್ತು ಇನ್ನೂ ಬೇರೆ ಬೇರೆ ಟಿಪ್ಸ್ ಆ್ಯಂಡ್ ಟಾಕ್ಸ್ ಎಲ್ಲ ಕೊಡೋದು ನಾನು ಮಾಡ್ತಾ ಹೋಗ್ತೀನಿ. ಓಕೆ, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ನೋಡಿ, ನಾನು ನಿಮಗೆ ಆ್ಯಪ್ ಬಗ್ಗೆ ತಿಳಿಸ್ತೀನಿ.